ನಿಮಗೆ ಅಂದರೆ ನಾಲ್ಕನೇ ದರ್ಜೆ ನೌಕರರು ಏನು ಸಂಬಳ ಪಡೀತಾರೆ, ಆ ಸಂಬಳವನ್ನು ನೇರವಾಗಿ ನಿಮಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಯಾಕೆಂದರೆ ನೀವೆಲ್ಲರೂ ಕೂಡ ಈ ಶುಚಿತ್ವವನ್ನು ಕಾಪಾಡ್ತಕ್ಕಂಥವ್ರು, ಅದನ್ನು ಮಾಡ್ತಕ್ಕಂಥವ್ರು, ಶುಚಿತ್ವದಲ್ಲೇ ದೈವತ್ವವನ್ನು ಕಾಣ್ತೇವೆ ಅಂತಕ್ಕಂಥ ಮಾತುಗಳನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದರು. ಶುಚಿತ್ವದಲ್ಲಿ ದೈವತ್ವವನ್ನು ಕಾಣ್ತೇವೆ ಅಂತಕ್ಕಂಥ ಮಾತುಗಳನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದರು. ಆದ್ರಿಂದ ಶುಚಿ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಇದು ಅತ್ಯಂತ ಶ್ರೇಷ್ಠವಾದಂಥ ಕೆಲಸ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಬಸವಣ್ಣವರು ಆವಾಗಲೇ ಹೇಳಿದರು, ಹಿಂದಿನ 850 ವರ್ಷಗಳಿಂದ 12ನೇ ಶತಮಾನದಲ್ಲೇ ಹೇಳಿದರು, ಕಾಯಕವೇ ಕೈಲಾಸ, ಯಾವುದು ಮೇಲುವಲ್ಲ, ಯಾವ ಕೆಲಸನೂ ಕೀಳುವಲ್ಲ. ನಿಮಗೆ ಕಾರ್ಪೊರೇಷನ್ ಕಮಿಷನರು ಯಾವ ಸಂಬಳ ಜಾಸ್ತಿ ಇರ್ಬೋದು, ಆದರೆ ವ್ಯತ್ಯಾಸಗಳಿರೋದಿಲ್ಲ. ಅವ್ರು ಮಾಡ್ತಕ್ಕಂಥ ಕೆಲಸ, ನೀವು ಮಾಡ್ತಕ್ಕಂಥ ಕೆಲಸ ಎಲ್ಲವೂ ಕೂಡ ಸಮಾನವಾದದ್ದು, ಸಮಾನ ಗೌರವದಿಂದ ಕಾಣಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮಗೆ ಇವತ್ತು ಇನ್ನೂ ಕೆಲವರು ಬಿಟ್ಟೋಗಿದ್ದಾರೆ. ಇವರು ಲಾರಿನಲ್ಲಿ ಡ್ರೈವರ್ಸು, ಹೆಲ್ಪರ್ಸು ಮತ್ತು ಆಪರೇಟರ್ಸ್ ಅವರೆಲ್ಲ ಬಿಟ್ಟೋಗಿದ್ದಾರೆ. ಅವರನ್ನೂ ಕೂಡ ಮುಂದಿನ ದಿನಗಳಲ್ಲಿ ಕಾಯಂ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಲೋಡರ್ಸು ಅವರೆಲ್ಲ ಯಾರ್ಯಾರು ಬಿಟ್ಟೋಗಿದ್ದಾರೆ, ಅವರು ಸುಮಾರು 38,000ದಲ್ಲಿ ಒಂದು 9,000 ಜನ ಬಿಟ್ಟೋಗಿದ್ದಾರೆ. ಆ 9,000 ಜನರಿಗೂ ಕೂಡ ನಾನು ಈಗಲೇ ಹೇಳ್ತೀನಿ, ನಮ್ಮ ಸರ್ಕಾರ ಅದಕ್ಕೆ ಬದ್ಧವಾಗಿದೆ, ಅವರನ್ನು ಕೂಡ ಕಾಯಂ ಮಾಡ್ತಕ್ಕಂಥದಕ್ಕೆ ಬದ್ಧವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.